ಕಿಟ್ಟು ಒಳ್ಳೆಯ ಹುಡುಗ. ಓದುವುದರಲ್ಲಿ ಆಟ ಪಾಠಗಳಲ್ಲಿ ಮುಂದು. ಆದರೆ ವಿಪರೀತ ಟೀವಿ ನೋಡುವ ಮತ್ತು ಮೊಬೈಲ್ ಗೇಮ್ ಆಡಿ ಸಮಯ ಕಳೆಯುವ ಬುದ್ಧಿ ಅವನದು. ಟಿವಿಯಲ್ಲಿ ಬರುವ ಮಕ್ಕಳ ಚಾನೆಲ್ಗಳನ್ನು, ಕಾಲ್ಪನಿಕ ಕತೆಗಳನ್ನು ಮಾತ್ರ ನೋಡುತ್ತಿದ್ದನು. ಇದರಿಂದಾಗಿ ಅವನು ಓದುವುದರಲ್ಲಿ ಹಿಂದುಳಿದ. ಹೊರಾಂಗಣ ಆಟವನ್ನು ಆಡುವುದನ್ನೂ ಬಿಟ್ಟ. ಅವನನ್ನು ಗಮನಿಸಿದ ತಂದೆ ಬಂದು ಕಿಟ್ಟುವನ್ನು ಕೇಳಿದರು, ನಿನಗೆ ಯಾವ ತಿಂಡಿ ಇಷ್ಟ? ಅವನು, ಪೂರಿ ಮತ್ತು ಬಾತು, ಇವುಗಳನ್ನು ಬೇಕಾದರೆ ಪ್ರತಿದಿನವೂ ತಿನ್ನುತ್ತೇನೆ ಅಪ್ಪ, ಎಂದು ಖುಷಿಯಿಂದ ಉತ್ತರಿಸಿದನು. ಅದನ್ನು ಕೇಳಿದ ಅಪ್ಪ, ಸರಿ ಮಗು, ನಿನಗಾವುದಿಷ್ಟವೋ ಅದನ್ನೇ ಮಾಡಿಸುತ್ತೇನೆ, ಎಂದರು. ಮರುದಿನ ಊಟದ ಟೇಬಲ್ ಬಳಿ ಬಂದ. ಅಮ್ಮ ಮಾಡಿದ ತಿಂಡಿ ನೋಡಿ ಖುಷಿಯೋ ಖುಷಿ. ಹೊಟ್ಟೆ ತುಂಬ ತಿಂದು ಸಂತಸದಿಂದ, ತುಂಬಾ ರುಚಿಯಾಗಿದೆ, ಎಂದು ಅಮ್ಮನಿಗೆ ಹೇಳಿ ಶಾಲೆಗೆ ತೆರಳಿದನು. ಮತ್ತೆ ರಾತ್ರಿಗೂ ಅದೇ ಆಹಾರವನ್ನು ಮಾಡಿದ್ದರು ಅಮ್ಮ. ಆದರೆ ಈ ಬಾರಿ ರುಚಿಯಾಗಿದೆ ಎಂದು ಅವನು ಹೇಳಲಿಲ್ಲ. ಏನೊಂದೂ ಮಾತನಾಡದೆ ಊಟ ಮುಗಿಸಿ ಟೀವಿ ಮುಂದೆ ಕುಳಿತು ತನಗೆ ಇಷ್ಟವಾದ ಕತೆಗಳನ್ನು ನೋಡಿ ಸವಿದನು. ಮರುದಿನವೂ ಅದೇ ತಿಂಡಿಯನ್ನು ತಯಾರಿಸಿದ್ದರು. ಹೀಗೆ ಕೆಲವು ದಿನಗಳು ಅವನಿಗಿಷ್ಟವೆಂದ ಅವೇ ತಿಂಡಿಗಳನ್ನು ಮಾಡಿದರು. ಕೆಲ ದಿನಗಳಾದ ಮೇಲೆ ಕಿಟ್ಟು ಅಪ್ಪನ ಬಳಿ ಹೋಗಿ, ಅಪ್ಪ, ದಿನವೂ ಈ ತಿಂಡಿಗಳನ್ನು ತಿಂದು ತಿಂದು ಬೇಜಾರಾಗಿದೆ, ವಾಕರಿಗೆ ಬರುವಂತಾಗಿದೆ, ಎಂದ. ಅಪ್ಪ, ಹೌದಾ ಮಗು, ಮತ್ತೆ ನೀನು ಪ್ರತಿದಿನ ಶಾಲೆಯಲ್ಲಿ ಹೇಳಿದ ಪಾಠವನ್ನು ಓದದೆ, ಬರೆಯದೆ ಟೀವಿ ನೋಡುತ್ತಾ ಕಾಲ ಕಳೆಯುತ್ತೀಯಲ್ಲ, ಅದು ಬೇಸರವಾಗುವುದಿಲ್ಲವೇ ಎಂದು ಪ್ರಶ್ನಿಸಿದರು. ಕಿಟ್ಟುವಿಗೆ ಏನುತ್ತರ ನೀಡಬೇಕೆಂದು ತಿಳಿಯದಾಯಿತು. ನೋಡು, ಪ್ರತಿದಿನ ಹೇಗೆ ಒಂದೇ ಆಹಾರವನ್ನು ತಿನ್ನಲಾಗುವುದಿಲ್ಲವೋ, ಹಾಗೆಯೇ ಪ್ರತಿದಿನ ನೀನು ಟೀವಿ ಮುಂದೆ ಕುಳಿತರೆ ಓದುವುದರಲ್ಲಿ, ಸ್ನೇಹಿತರ ಜೊತೆ ಬೆರೆಯುವುದರಲ್ಲಿ ಹಿಂದುಳಿಯುತ್ತಾ, ಜೀವನದಲ್ಲೂ ಹಿಂದೆ ಉಳಿಯುವೆ. ನಾವುಗಳು ಎಂದಿಗೂ ಕ್ರಿಯಾಶೀಲರಾಗಿರಬೇಕು, ಎಂದು ತಿಳಿ ಹೇಳಿದರು. ಕಿಟ್ಟುವಿಗೆ ತನ್ನ ತಪ್ಪಿನ ಅರಿವಾಯಿತು ಮತ್ತು ತನ್ನನ್ನು ತಾನು ತಿದ್ದಿಕೊಂಡನು.